ಕುಶಾಲನಗರದ ಸಮಾಜ ಸೇವಕ ಸೈಜನ್ ಕೆ ಪೀಟರ್ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಳಿಲ ಸೇವೆ ಸಲ್ಲಿಸಿದ್ದಾರೆ. ಇಲ್ಲಿನ ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ಸೈಜನ್ ಉಚಿತವಾಗಿ ನೋಟ್ ಪುಸ್ತಕಗಳನ್ನು ವಿತರಿಸಿ ಶುಭ ಕೋರಿದರು. ಈ ವೇಳೆ ಮಾತನಾಡಿದ ಅಂಬೇಡ್ಕರ್ ಜನಪರ ವೇದಿಕೆಯ ತಾಲೂಕು ಅಧ್ಯಕ್ಷ ಎಸ್ ಆದಂ, ಮಕ್ಕಳು ಕಲಿಕೆಯ ಸಂದರ್ಭ ಮನಸ್ಸನ್ನು ಬೇರೆ ವಿಚಾರಗಳತ್ತ ಹರಿಯಗೊಡದೆ ಶ್ರದ್ಧೆ ಹಾಗೂ ಛಲದಿಂದ ವಿದ್ಯಾಭ್ಯಾಸ ಮಾಡಿದರೆ ಮಾತ್ರ ಸಾಧನೆ ಸಾಧ್ಯ ಎಂದರು. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಶೈಕ್ಷಣಿಕ ಮುನ್ನಡೆಗೆ ಶಿಕ್ಷಕರು ಮಾತ್ರವಲ್ಲದೆ ದಾನಿಗಳು ಕೈಜೋಡಿಸಿದರೆ ಮಾತ್ರ ಗ್ರಾಮೀಣ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಸಾಧ್ಯ ಎಂದು ಅವರು ಹೇಳಿದರು.
ಇರುವಾಗ ಈ ಕಲಿಕೆಯ ಶಿಕ್ಷಣ ಸಮಯದಲ್ಲಿ ಮನಸ್ಸನ್ನು ಆಚೆ ಈಚೆ ಮಾಡದೆ ಶ್ರದ್ಧೆಯಿಂದ ನಾವು ಶಿಕ್ಷಣದಲ್ಲಿ ಮುಂದುವರೆದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟದ ಒಂದು ಶಿಕ್ಷಣ ಪಡೆಯಲಿಕ್ಕೆ ಸಾಧ್ಯವಾಗ್ತದೆ. ನಾವು ಏನು ಒಂದನೇ ಕ್ಲಾಸಲ್ಲಿ, ಎರಡನೇ ಕ್ಲಾಸಲ್ಲಿ, ಎಲ್ ಕೆ ಜಿಲಿ ನಾವು ಓದ್ತೀವಿ, ಅದು ಸಹಕಾರಿ ಆಗ್ತದೆ. ನಮ್ಮದು ಮುಂದಿನ ದೊಡ್ಡ ಮಟ್ಟದ ಶಿಕ್ಷಣವನ್ನು ಮಾಡಲಿಕ್ಕೆ ಉಪಯೋಗ ಆಗ್ತದೆ. ನಾವು ದೊಡ್ಡವರಾದ್ಮೇಲೆ ಓದ್ಲಿಕ್ಕಾಗಲ್ಲ, ಆಗುತ್ತಾ ಮಕ್ಕಳೇ? ನಾವು ಎ ಬಿ ಸಿ ಡಿ ಇಲ್ಲಿಂದ ಕಲಿತ್ರೆ ಮಾತ್ರ ಮುಂದಿನ ದಿನದಲ್ಲಿ ಓದ್ಲಿಕ್ಕಾಗೋದು, ಬರೀಲಿಕ್ಕಾಗೋದು. ಹಾಗಾಗಿ ಈ ಒಂದು ಸಮಯದಲ್ಲಿ ತಾವೆಲ್ಲರೂ ಒಂದು ಶ್ರದ್ಧೆಯಿಂದ ಈ ಶಾಲೆಗಳಲ್ಲಿ ವ್ಯಾಸಂಗನ ಮಾಡ್ತಾ ಓದಿದರೆ ಬಹುಶಃ ಮುಂದಿನ ದಿನಗಳಲ್ಲಿ ತಾವು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಇನ್ನು ಉನ್ನತ ಮಟ್ಟದ ಒಂದು ಸ್ಥಾನಕ್ಕೆ ತಲುಪ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷವಾಗಿ ನಾನು ಭಾಗವಹಿಸಿದ್ದೀನಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ಸಹಕಾರಿಯಾದಂತಹ ಈ ಉರ್ದು ಶಾಲೆಯ ಮಕ್ ಎಲ್ಲ ಶಿಕ್ಷಕರಿಗೆ ಧನ್ಯವಾದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಶಾಲೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪ್ರಾರಂಭಗೊಂಡಂತಹ ಈ ಶಾಲೆ ಬಹುಶಃ ಆರಂಭಿಕ ಹಂತದಲ್ಲಿ ಇದು ಬಾಡಿಗೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸರ್ಕಾರ ಒಂದು ಉರ್ದು ಶಾಲೆಗೆ ನಲವತ್ತು ಸೆಂಟ್ ಜಾಗ ಹಾಗೂ ಈ ಕಟ್ಟಡವನ್ನು ನೀಡುತ್ತದೆ. ಬಹುಶಃ ಅಂದಿನಿಂದ ನಡೆದುಕೊಂಡಂಥ ಒಂದು ಈ ಶಾಲೆ ಬಹುಶಃ ಎಲ್ಲ ಒಂದು ಸಮಾಜದಲ್ಲಿ ಉರ್ದು ಶಾಲೆ ಅಂತ ಹೇಳಿದ್ರೆ ಕೇವಲ ಅಲ್ಲಿ ಮುಸ್ಲಿಂ ರೀತಿಯ ಚಟುವಟಿಕೆಗಳು, ಆ, ಪಾಠ ಪದ್ಯಗಳು ನಡೀತವೆ ಅಂತ ಬಹುಶಃ ಕೆಲವು ಸಾರ್ವಜನಿಕರಿದೆ. ಆದರೆ ಇಲ್ಲಿ ಎಲ್ಲ ರೀತಿಯ ನಮ್ಮ ಏನು ಸರ್ಕಾರಿ ಶಾಲೆಗಳಲ್ಲಿ ಏನು ಯಾವ ರೀತಿಯ ಪಠ್ಯಪುಸ್ತಕಗಳಿದೆ, ಎಲ್ಲ ರೀತಿಯ ಸಬ್ಜೆಕ್ಟ್ಗಳು ಕೂಡ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಬಾಂಧವರು, ಎಲ್ಲ ಸಮುದಾಯದವರು ಈ ಶಾಲೆಯ ಮಕ್ಕಳಿಗೆ ಪೋಷಕರು ಅಡ್ಮಿಷನ್ ಮಾಡಿ, ನೋಂದಣಿ ಮಾಡಿ ಈ ಶಾಲೆಯ ಅಭಿವೃದ್ಧಿಗೆ ಸಹಕರಿಸಬೇಕು. ಮತ್ತು ಇಂಥ ಸರ್ಕಾರಿ ಶಾಲೆಗಳಿಗೆ ಅತಿಥಿ ಗಣ್ಯರೇನಿದ್ದಾರೆ, ದಾನಿಗಳು, ಕೊಡುಗೆ ದಾನಿಗಳು ಇನ್ನೂ ಹೆಚ್ಚೆಚ್ಚಾಗಬೇಕು. ಕೇವಲ ಈ ಉರ್ದು ಶಾಲೆ ಅಲ್ಲ, ಕುಶಾಲನಗರ ಭಾಗ ಸುತ್ತಮುತ್ತ ಅಥವಾ ಕೊಡಗಿನ ಎಲ್ಲಿ ಭಾಳ ಕಡುಬರು ಮಕ್ಕಳು ಓದುವಂಥ ಸರ್ಕಾರಿ ಶಾಲೆ ಇದೆ, ಅಂಥ ಶಾಲೆ ಆ, ಒಂದು ಉನ್ನತ ಮಟ್ಟಕ್ಕೆ ಪ್ರಗತಿ ಪಡೆಯೋದಕ್ಕೆ ನಾ ಸೈಜನ್ ಕೆ ಪೀಟರ್ ಅಂತ ದಾನಿಗಳು ಇನ್ನೂ ಹೆಚ್ಚೆಚ್ಚು ಬಂದು.
ಮಕ್ಕಳು ಶಾಲೆಗೆ ಬಂದರೆ ಮಾತ್ರ ವಿದ್ಯೆಯ ಜೊತೆಗೆ ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವುದಲ್ಲದೆ ದೇಶದ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಂಡು ಯಶಸ್ಸು ಸಾಧಿಸಲು ಸಾಧ್ಯ ಎಂದು ಮುಖ್ಯ ಶಿಕ್ಷಕಿ ಶಾಂತಲಾ ಕಿವಿಮಾತು ಹೇಳಿದರು.
ವಿಷಯ ಯಾಕೆಂತಂದರೆ ನಮ್ಮ ಮಕ್ಕಳಿಗೆ, ತುಂಬ ಬಡ ಮಕ್ಕಳೇ ನಮ್ಮ ಶಾಲೆಯಲ್ಲಿ ಓದ್ತಾ ಇರೋದು. ಅವರಿಗೆ ಎಲ್ಲ ರೀತಿಯ ಇದರಲ್ಲೂ ಕಷ್ಟ ಇದೆ. ಯಾಕೆಂತಂದರೆ ಮಕ್ಕಳು ಸರ್ಕಾರದಿಂದ ಎಲ್ಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಇವನ್ನ ಸಮವಸ್ತ್ರ ಆಗಲಿ, ಪಠ್ಯಪುಸ್ತಕವಾಗಲಿ ಎಲ್ಲ ಕೊಡ್ತಾ ಇದ್ದಾರೆ. ಆದರೆ ಈ ನೋಟ್ ಪುಸ್ತಕ ಅದು ಇದೆಲ್ಲ ಅವರು ವಿತರಣೆ ಮಾಡೋದಿಲ್ಲ, ಅದು ಪೋಷಕರೇ ತಗೊಳ್ಬೇಕು. ಸಾ ನಮ್ಮಲ್ಲಿ ಸಾ ಶೇಕಡ ತೊಂಬತ್ತರಷ್ಟು ಮಕ್ಕಳು ಸುಮ್ ಸಮೇತ ಬಡ ಮಕ್ಕಳೇ ಇರೋದು. ಈಗ ಪುಸ್ತಕ ಹೋಗಬೇಕು ಅಂದರೆ ಒಂದು ಪುಸ್ತಕಕ್ಕೆ ಒಂದು ನೂರು ಪುಟ ಪುಸ್ತಕ ತಗೊಳ್ಬೇಕು ಅಂತಂದರೆ ತುಂಬ ಹಣದ ಅವಶ್ಯಕತೆ ಇರುತ್ತೆ. ಕೂಲಿ ಕೆಲಸ ಮಾಡ್ತಾ ಇರುವಂಥ ಮಕ್ಕಳಿಗೆ ಅದನ್ನು ಪೇರೆಂಟ್ಸ್ಗೆ ಅದನ್ನು ಒದಗಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗ್ತದೆ. ಅಂಥ ಸಮಯದಲ್ಲಿ ತುಂಬ ದೊಡ್ಡ ಮನಸ್ಸು ಮಾಡಿ ನಮ್ಮ ದಾನಿಗಳು ನಮಗೆ ನಮ್ಮ ಮಕ್ಕಳಿಗೆ ಮಕ್ಕಳ ಮೇಲೆ ಒಂದು ಅಭಿಮಾನ ಇಟ್ಟು ಅವರ ಕಲಿಕೆಗೆ ಪ್ರೋತ್ಸಾಹ ನೀಡಲಿಕ್ಕೆ ಪಠ್ಯಪುಸ್ತಕವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇದು ಒಂದು ನಮಗೆ ಫಸ್ಟ್ ಇದೊಂದು ತಳಹದಿ ಆಗಿ ನಮ್ಮ ಮುಂದೆ ಮಕ್ಕಳಿಗೆ ಇನ್ನೂ ಹೆಚ್ಚು ಹೆಚ್ಚು ದಾನಿಗಳು ಬಂದು ನಮ್ಮ ಮಕ್ಕಳಿಗೆ ಎಲ್ಲ ರೀತಿಯ ಒಂದು ಈ ಥರದ ಪಠ್ಯಪುಸ್ತಕ ಆಗಲಿ, ಬೇರೆ ಯಾವುದೇ ಮಕ್ಕಳಿಗೆ ಅವರ ಕಲಿಕೆಗೆ ಪ್ರೋತ್ಸಾಹ ನೀಡುವಂತಹ ಯಾವುದೇ ಒಂದು ಸವಲತ್ತುಗಳನ್ನು ಒದಗಿಸ್ಕೊಡಲು ನಮ್ಮ ಇಲ್ಲಿ ಆದಮ್ ಅವರ ಮತ್ತು ನಯಾಜ್ ಅವರು ಮತ್ತು ಇವರೆಲ್ಲ ಜನಪ್ರತಿನಿಧಿಗಳಿಗಾಗಲಿ ಮತ್ತು ಸುತ್ತಮುತ್ತಲಿನ ಸ್ವಲ್ಪ ದಾನಿಗಳನ್ನು ಪ್ರೋತ್ಸಾಹ ನೀಡಿ ನಮಗೆ ನಮ್ಮ ಶಾಲೆ ಮಕ್ಕಳಿಗೆ ಅವರ ಕಲಿಕೆಗೆ ಪ್ರೋತ್ಸಾಹ ನೀಡಲಿಕ್ಕೆ ಇನ್ನೂ ಮತ್ತಷ್ಟು ಈ ಥರದ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅದು ಅವರು ನಮ್ಗೆ ಗೊತ್ತಿಲ್ಲ ನಿಜವಾಗ್ಲೂ. ಸುಲ್ತಾನ್ ಅವರು ಹೇಳಿದರು ಈ ಥರ ಅವರು ನಮಗೆ ಪುಸ್ತಕವನ್ನು ದಾನವಾಗಿ ಕೊಡ್ತಾ ಇದ್ದಾರೆ ಅಂತ. ತುಂಬ ಸಂತೋಷ ಆಯಿತು. ಇನ್ನೂ ಹೆಚ್ಚು ಹೆಚ್ಚು ದಾನಿಗಳು ಮುಂದೆ ಬಂದು ನಮ್ಮ ಮಕ್ಕಳ ಕಲಿಕೆಗೆ ಪ್ರೋತ್ಸಾಹ ನೀಡಲಿಕ್ಕೆ ಈ ಥರದ ಒಂದು.
ಈ ಸಂದರ್ಭ ಅಂಬೇಡ್ಕರ್ ಜನಪರ ವೇದಿಕೆಯ ಪ್ರಮುಖ ನಯಾಜ್, ಸಹ ಶಿಕ್ಷಕರಾದ ಜಮ್ಶೀದ್ ಅಹಮದ್ ಖಾನ್, ರಾಜೇಶ್ವರಿ, ದಿವ್ಯಶ್ರೀ, ಸುಲ್ತಾನ ಮತ್ತಿತರರು ಹಾಜರಿದ್ದರು.